ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಒಂದು ವಾರ್ತೆಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ವೈದ್ಯೋ ನಾರಾಯಣ ಹರಿ. ಯಾಕಂದ್ರೆ ಸಾಕಷ್ಟು ಈ ದಿನದಲ್ಲಿ ನಮ್ಮ ಪ್ರಪಂಚ, ನಮ್ಮ ದೇಶ ಒಂದು ವಿಶೇಷವಾಗಿ ಒಂದು ವೈದ್ಯ ಒಂದು ಕ್ಷೇತ್ರದಲ್ಲಿ ನಿಂತಿದೆ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಕಂಡಂತ ಅತ್ಯುತ್ತಮ ಒಂದು ವೈದ್ಯರೆಂಬುದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಧ್ಯದಲ್ಲಿದ್ದಾರೆ ಡಾಕ್ಟರ್ ದರ್ಶನ್ ಎಸ್ ಅಂಗಡಿ. ಯಾಕಂದ್ರೆ ಅವರು ಪ್ರತ್ಯೇಕ ವೈದ್ಯರು. ಈಗಿನ ಒಂದು ಕಾಲಮಟ್ಟದಲ್ಲಿ ನೋಡುವಾಗ ಒಂದು ವಿಚಿತ್ರವಾದ ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ ಒಂದು ಮಾನವ ಜನ್ಮ. ಅದರಲ್ಲಿ ಕ್ಯಾನ್ಸರ್, ಕ್ಯಾನ್ಸರ್ ಪೀಡಿತ ರೋಗಿಗಳಿಗೆ ಎಲ್ಲಿ ನೋಡಿದ್ರು ಇದಕ್ಕೆ ಚಿಕಿತ್ಸೆ ಇದೆಯಾ, ಜೀವನ ಇಷ್ಟೇನಾ, ಅದಕ್ಕೆ ಅಂತ್ಯನಾ ಅಂತ ಹೇಳೋ ಸಮಯದಲ್ಲಿ ನಾವು ಭರವಸೆ ಕೊಟ್ಟು, ಧೈರ್ಯ ಕೊಟ್ಟು ಅದಕ್ಕೆ ನಾವು ಒಂದು ಸಂಜೀವಿನಿ ಮದ್ದಾಗಿ ನಾವು ಇರ್ತೀವಿ ಎಂಬುದಾಗಿ ನಮ್ಮ ಮಧ್ಯದಲ್ಲಿ ಒಂದು ಸಂದೇಶ ಕೊಡಲಿಕ್ಕೆ ಡಾಕ್ಟರ್ ದರ್ಶನ್ ಎಸ್ ಅಂಗಡಿರವರಿದ್ದಾರೆ. ಕ್ಲುಪ್ತವಾಗಿ ಈ ಕ್ಯಾನ್ಸರ್ ಬಗ್ಗೆ ನಮಗೆ ತಿಳಿಸ್ತಾರೆ. ಅದೇ ರೀತಿ ವಿಶೇಷವಾಗಿ ಉಚಿತ ಕ್ಯಾಂಪ್ ಮಾಡ್ತಾ ಇದ್ದಾರೆ ಆ ಕ್ಯಾನ್ಸರ್ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ. ಯಾಕಂದ್ರೆ ಪ್ರತಿಯೊಬ್ಬರು ತಿಳ್ಕೊಬೇಕು ಕ್ಯಾನ್ಸರ್ ಅಂದ್ರೆ ಏನು, ಯಾವ ರೀತಿ ಬರುತ್ತೆ, ಇದಕ್ಕೆ ಈ ಮೂಲ ಕಾರಣ ಏನು, ಯಾವ ರೀತಿ ಅದಕ್ಕೆ ಸ್ವಸ್ಥ, ಅದಕ್ಕೆ ಚಿಕಿತ್ಸೆ ಇದೆಯಾ. ಎಷ್ಟೋ ಜನ ಭಯಭೀತರಾಗಿ ಅಯ್ಯೋ ಕ್ಯಾನ್ಸರ್ ಬಂದಿದೆಯಾ ಅಷ್ಟೇ ಜೀವನ ಎಂಬುದಾಗಿ ಜೀವನ ಜಿಗುಪ್ಸೆಗೊಂಡು ಒಂದು ಖಿನ್ನತೆಗೆ ಹೋಗ್ತಾರೆ. ಬನ್ನಿ ಕ್ಲುಪ್ತವಾಗಿ ನಮ್ಮ ವೈದ್ಯರು ಏನು ಹೇಳ್ತಾರೋ ಇದರ ಬಗ್ಗೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಕ್ಯಾನ್ಸರ್ ಅಂದ್ರೇ ಒಂದು ಭಯಂಕರ ರೋಗ ಅಂತ ತಿಳ್ಕೊಂಡು ಖಿನ್ನತೆಗೆ ಒಳಗಾಗಿ ಒತ್ತಡಕ್ಕೆ ಒಳಗಾಗ್ತಾರೆ. ಆದರೆ ಈ ದಿನ ಕ್ಯಾನ್ಸರ್ ಬಗ್ಗೆ ಒಂದು ಅರಿವು ಮೂಡಿಸ್ತಾ ಇದ್ದೀರಾ ನೀವು. ನಿಜವಾಗ್ಲೂ ಒಂದು ಸಮಾಜಕ್ಕೆ ಉತ್ತಮ ಸಂದೇಶ ಎಂಬುದಾಗಿ ನಾನು ಸಂತೋಷ ಪಡ್ತೀನಿ ಸರ್. ಯಾಕಂದ್ರೆ ವೈದ್ಯರು ಎಷ್ಟೋ ಸಾರಿ ಎಚ್ಚರಿಸ್ತಾರೆ ಕ್ಯಾನ್ಸರ್ಗೆ ನಾವು ಇದ್ದೀವಿ, ಯಾಕಂದ್ರೆ ದೇವರು ಬಿಟ್ಟರೆ ವೈದ್ಯರು ನಂಬ್ತಾರೆ, ಅಷ್ಟೊಂದು ಅಭಯ. ಈ ಕ್ಯಾನ್ಸರ್ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬ ಧನ್ಯವಾದ. ಆ, ಇವತ್ತು ನಾವು giostar ಆಸ್ಪತ್ರೆಯಲ್ಲಿ ಆ, ಸಮಕ್ಷವಾಗಿ ಮಹಿಳೆಯರಿಗಂತ ಆಗ್ತಾ ಇರುವ ಕ್ಯಾನ್ಸರ್, ಅದರಲ್ಲೂ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರ್, ಇದ್ರ ಬಗ್ಗೆ ಜಾಗೃತಿ ಮಾಡೋಕ್ಕೆ, ಅವೇರ್ನೆಸ್ ಅಂತ ಏನು ಹೇಳ್ತೀವಿ ಅದನ್ನು ಮಾಡೋಕ್ಕೆ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿಯವ್ರ ಜೊತೆಗೆ ಸೇರಿಕೊಂಡು ಇದು ಫ್ರೀ ಮೆಡಿಕಲ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಉದ್ದೇಶ ಏನು ಅಂತಂತಂದರೆ, ಮುಖ್ಯವಾಗಿ ಮಹಿಳೆಯರಿಗೆ ಆಗ್ತಾ ಇರುವಂಥ ಈ ರೋಗಗಳನ್ನ ಆದಷ್ಟು ಜಲ್ದಿ ಡಿಟೆಕ್ಟ್ ಮಾಡಿದ್ರೆ, ಅಂದರೆ ಇದನ್ನು ತಪಾಸಣೆ ಮಾಡಿ ಅವ್ರಿಗೆ ಈ ಕಾಯಿಲೆ ಆಗೋ ಸಾಧ್ಯತೆಗಳಿದೆಯೋ ಇಲ್ವೋ, ಅಂದರೆ ಅದರದ ರಿಸ್ಕ್ ಅಸೆಸ್ಮೆಂಟ್ ನಾವು ಮಾಡಿದಾಗ ಯಾರು ಹೈ ರಿಸ್ಕ್ ಅಂತ ಬರ್ತಾರೆ ಅವ್ರಿಗೆ ಇದ್ರ ಬಗ್ಗೆ ನಾವು ಜಾಗೃತಿ ಕೊಟ್ಟು ಅದನ್ನು ಪರೀಕ್ಷಿಸಿ ಮಾಡಿ ಅದರ ಇವ್ಯಾಲ್ಯೂಯೇಷನ್ ಅಂತ ಏನು ಹೇಳ್ತೀವಿ, ಅದಾಯಿತು ಅಂತಂದರೆ ಅವ್ರಿಗೆ ಡಯಾಗ್ನೋಸಿಸ್ ಜಲ್ದಿ ಗೊತ್ತಾದರೆ ಅದನ್ನು ಮುಂದೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡೋ ತುಂಬ ಸಾಧ್ಯತೆಗಳಿರುತ್ತೆ. ಸೊ ಈ ಕ್ಯಾಂಪ್ ಮಾಡೋ ಉದ್ದೇಶ ಅದೇ. ಸೊ ಇವತ್ತು ನಾವು ಏನು ಮಾಡಿದ್ದೀವಿ ಅಂತಂದರೆ, ನೀವು ನೋಡ್ದಂಗೆ ಇಲ್ಲಿ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಎಷ್ಟೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಈಗ ತುಂಬ ಪಾಪ್ಯುಲರ್ ಆಗಿದೆ, ಅದರಿಂದ ಅವೈಲಬಲ್ ಇರೋ ಮಷೀನ್ಗಳನ್ನ ನಮ್ಮ ಬೇರೆ ಟೆಕ್ನಾಲಜಿ ಪಾರ್ಟ್ನರ್ಸ್ ಅಂತ ಹೇಳಿ ಅವ್ರನ್ನೆಲ್ಲ ಇಲ್ಲಿ ಸೇರಿಸಿ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿ ಮಹಿಳೆಯರಿಗೆ ನಾನ್ ಇನ್ವೇಸಿವ್, ಅಂದರೆ ರಕ್ತ ಕೊಡದೇನೆ ಏನು ಟೆಸ್ಟ್ಗಳನ್ನ ಮಾಡಿಸ್ಬೋದು ಅಂಥ ಟೆಸ್ಟ್ಗಳನ್ನೆಲ್ಲ ಪರೀಕ್ಷಿಸಿ ಮಾಡಿ ಇಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋ ಸ್ಪೆಷಲಿಸ್ಟು ಡಾಕ್ಟರ್ಸು ಅವರು ಸಮಯ ಕೊಡ್ತಾ ಇದ್ದಾರೆ. ಅವ್ರ ಟೀಮನ್ನು ಮಾಡಿ ಇಲ್ಲಿ ಎಲ್ಲ ಮಹಿಳೆಯರಿಗೆ ಈ ಫೆಸಿಲಿಟೀಸ್ನ ಇವತ್ತು ನಾವು ಸಾಧ್ಯ ಮಾಡಿಕೊಟ್ಟಿದ್ದೀವಿ.
Super sir. Sir, ಅದೇ ರೀತಿ ಈಗ ಬ್ರೆಸ್ಟ್ ಕ್ಯಾನ್ಸರ್ ತುಂಬ ಹೆಚ್ಚಾಗ್ತಾ ಇದೆ. ಕೆಲವರಿಗೆ ಅದು ಅರಿವೇ ಇರೋದಿಲ್ಲ. ಒಂದು ಗಡ್ಡೆ ಏನಾದರೂ ಬಂದರೆ ಲೈಪೋಮಾ ಅಂತ ಯಾವುದೋ ಗಡ್ಡೆ ಅಂತ ತಿಳ್ಕೊತಾರೆ, ಹೋಗುತ್ತೆ ಬಿಡಿ ಅನ್ನೋ ರೀತಿ. ಅಂಥವ್ರಿಗೆ ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಗೊತ್ತಾಗೋದಿಲ್ಲ, ಫೈನಲ್ ಸ್ಟೇಜಿಗೆ ಬಂದಮೇಲೆ ಗೊತ್ತಾ ಭಯ ಆಗ್ಬಿಡುತ್ತೆ ಅವ್ರಿಗೆ ಕ್ಯಾನ್ಸರ್ ಅಂತ. ಆ ಮುನ್ಸೂಚನೆಗಳೇನು ಏನಾಗುತ್ತೆ ಸರ್ ಅದು ತಿಳ್ಕೊಳ್ಳುವಾಗ, ಗಡ್ಡೆ ಥರ ಬರುವಾಗ ಅವ್ರು ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನೋಡಿ, ಯಾವುದೇ ಮಹಿಳೆಗೆ ಇದು ಗಡ್ಡೆ ಅನ್ನೋ ಒಂದು ಸ ಕಾಣಿಸ್ತಾ ಇರಬೇಕಾದ್ರೆ ಅವರು ಅದರ ಪ್ರಕಾರ ತಮ್ಮಷ್ಟಿಗೆ ಅದನ್ನು ಇಟ್ಕೊಂಡ್ರೆ ಇದು ಮುಂದುವರಿಯಲ್ಲ. ಯಾಕಂತಂದರೆ ನೀವು ಹೇಳ್ದಂಗೆ ಕ್ಯಾನ್ಸರು ಜಲ್ದಿ ಡಿಟೆಕ್ಟ್ ಆಯಿತು ಅಂತಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಸಕ್ಸಸ್ ರೇಟು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈಗಿನ ನಾವಿರೋ ಸಮಾಜದಲ್ಲಿ ಮುಂಚೆ ಥರ ಅದಕ್ಕೆ ಅವೇರ್ನೆಸ್ ಕ್ಯಾಂಪೇನ್ಗಳು ಸುಮಾರು ನಡೀತಾ ಇದೆ.
Yes
ಸೊ ಈಗ ಅವರು ಮುಂದೆ ಬರಬೇಕು, ನನಗೆ ಈ ಥರ ಇದೆ, ನನಗೆ ಇದಕ್ಕೇನು ಟ್ರೀಟ್ಮೆಂಟ್ ಇದೆ ಅಂತ ಅವರು ಹೆಲ್ಪ್ ಕೇಳಬೇಕು. ಆ ಹೆಲ್ಪ್ ಕೇಳಿದ್ರೆ ನಾವಷ್ಟೇ ಅಲ್ಲ, ಸುಮಾರು ಆರ್ಗನೈಸೇಷನ್ಸಿಂದ ಇದು ಈಗ ಸಾಧ್ಯ ಆಗ್ತಾ ಇದೆ.
yes
ಆ್ಯಂಡ್ ಎಷ್ಟೊಂದು ಟೆಕ್ನಾಲಜಿಗಳು ನಮ್ಮ ಭಾರತ ದೇಶದಲ್ಲೇ ಡೆವಲಪ್ ಆಗಿರೋದ್ರಿಂದ ಇದಕ್ಕೆ ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಡೋ ಸಂಭಾವನೆಗಳು ಇರುತ್ತೆ. ಆದರೆ ಇದಕ್ಕೆಲ್ಲಾನು ಮುಖ್ಯ ಇರೋದು ಸಮಯ.
yes
So timely detection can save lives, ಇದೇ main message.
perfect sir. Sir, ಅದೇ ರೀತಿ giostar ಅಂದರೆ ದೇಶಾದ್ಯಂತ ಪ್ರಪಂಚದಾದ್ಯಂತ ಒಳ್ಳೆ ಹೆಸರು ಮಾಡ್ತಾ ಇದೆ. ಸ್ಟೆಮ್ ಸೆಲ್ಸ್ ಬಗ್ಗೆ ತಮ್ಮ ಬಗ್ಗೆ ನಾನು ವಿಚಾರಣೆ ಮಾಡಬೇಕು. ಸ್ಟೆಮ್ ಸೆಲ್ಸ್ ಎಷ್ಟರ ಮಟ್ಟಿಗೆ ಒಂದು ಸಕ್ಸಸ್ ನೀಡುತ್ತೆ, ಯಾಕಂದರೆ ಜನರಿಗೆ ಅರಿವು ಆಗಬೇಕು ಸ್ಟೆಮ್ ಸೆಲ್ಸ್ ಯಾವ ರೀತಿ ಒಂದು ಕೆಲಸ ಮಾಡುತ್ತೆ ಎಂಬುದಾಗಿ ಕ್ಲುಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ಒಳ್ಳೆಯದು. ಈಗ giostar ಅನ್ನೋ ಸಂಸ್ಥೆ ಏನಿದೆ, ತಾವು ಹೇಳ್ದಂಗೆನೆ ಇದರದ್ದು ಹೆಡ್ ಕ್ವಾರ್ಟರ್ಸ್ ಬಂದು ಅಮೆರಿಕ, ಯುನೈಟೆಡ್ ಸ್ಟೇಟ್ಸಲ್ಲಿ ಸ್ಯಾನ್ ಡಿಯಾಗೋ ಅಲ್ಲಿದೆ.
ಎಸ್
ನಮ್ಮ ಭಾರತದಲ್ಲೇ ಮೂರು ಆಸ್ಪತ್ರೆಗಳಿದೆ. ಇದರದ್ದು ಮೇನ್ ಫೋಕಸ್ ಬಂದು ರೀಜನರೇಟಿವ್ ಮೆಡಿಸಿನ್ ಅಂತ ಹೇಳ್ತೀವಿ. ಇದರಲ್ಲೂ ನೀವು ಸ್ಟೆಮ್ ಸೆಲ್ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಸ್ಟೆಮ್ ಸೆಲ್ ಅಂತಂತಂದರೆ it is called like a master cell ಅಂತ ಹೇಳ್ತೀವಿ. ಅಂದರೆ ನಾವು ಜೀವನ ಸ್ಟಾರ್ಟ್ ಮಾಡೋದೇ ತಾಯಿ ಗರ್ಭಕೋಶದಲ್ಲಿ ಒಂದು ಸೆಲ್ಲಿಂದ. ಅದೇ ಒಂದು ಸೆಲ್ಲಿಂದ ಎಲ್ಲ ನಮ್ಮ ದೇಹದ ಅಂಗಾಂಗಗಳು ಫಾರ್ಮ್ ಆಗುತ್ತೆ, ಆಯಿತಾ? ಸೊ ಈ ಸೆಲ್ಗಳು ನಮ್ಮ ದೇಹದಲ್ಲಿ ಯಾವುದೇ ರೋಗ ಇರಲಿ, ಕ್ಯಾನ್ಸರ್ ಇರಲಿ ಅಥವಾ ನಮ್ಮ ಇಮ್ಯುನಿಟಿಗಾಗಲಿ ತುಂಬ ಮುಖ್ಯವಾದ ಕಾರ್ಯಗಳನ್ನು ಮಾಡ್ತಾ ಇರುತ್ತೆ. ಆದರೆ ಇದು ಹಿನ್ನೆಲೆಯಲ್ಲಿ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಯಾವಾಗ ನಮ್ಮ ದೇಹದ ಡ್ಯಾಮೇಜ್ ಅಥವಾ ವೇರ್ ಆ್ಯಂಡ್ ಟೇರ್ ಅಂತ ಏನು ಹೇಳ್ತೀವಿ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ರೋಗಗಳು ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗಿರೋ ಟೆಕ್ನಾಲಜಿ ಪ್ರಕಾರ ಈ ಸ್ಟೆಮ್ ಸೆಲ್ಸ್ನ ನಾವು ಪೇಷಂಟ್ಸಿಂದಾನೇ ತಗೊಂಡು ಅಥವಾ ಸ್ಟೆಮ್ ಸೆಲ್ ಬ್ಯಾಂಕಿಂದ ಆದರೂ ತಗೊಂಡು ಬೇರೆ ಬೇರೆ ಏನು ರೋಗಗಳಿದೆ ಅದಕ್ಕೆ ಥೆರಪಿಯಾಗಿ ಕೊಡೋ ಸಾಧ್ಯತೆಗಳಿದೆ. ಸೊ ಅದನ್ನು ಮಾಡೋ ಸೈನ್ಸು ಸುಮಾರು ಜನರು ಮಾಡ್ತಾ ಇದ್ದಾರೆ.
perfect sir,
ಆದರೆ ಕಳೆದ ಒಂದು ಐದು ಹತ್ತು ವರ್ಷದಲ್ಲಿ ಈ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿರೋದ್ರಿಂದ ಇದಕ್ಕೆ ತುಂಬ ಸೈಂಟಿಫಿಕ್ ವ್ಯಾಲಿಡಿಟಿನೂ ಬರ್ತಾ ಇದೆ.
perfect sir. ಕೊನೆಯದಾಗಿ ಏನಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ವೀಕ್ಷಕರಿಗೆ? ಅದೇ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗಿ ಕ್ಯಾನ್ಸರ್ ಪೀಡಿತರಿದ್ದಾರೆ, ಅವರಿಗೆ ಯಾವ ರೀತಿ ನಿಮ್ಮ ಒಂದು ಮಾತುಗಳಿಂದ, ನಿಮ್ಮ ಒಂದು ಸಂಸ್ಥೆಯಿಂದ ಯಾವ ರೀತಿ ಅಭಯ ಒಂದು ಮಾತುಗಳು ಹೇಳಲಿಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನೋಡಿ, ನಾನು ಮುಂಚೆ ಹೇಳ್ದಂಗೆನೆ ಈ ಕ್ಯಾಂಪ್ ನಾವು ಹೇಗೆ ಡಿಸೈನ್ ಮಾಡಿದ್ದೀವಿ ಅಂತಂತಂದರೆ, ಯಾವುದೇ ಮಹಿಳೆಗೆ ನನ್ನಲ್ಲಿ ಕ್ಯಾನ್ಸರ್ ಇರೋ ಸಾಧ್ಯತೆ ಇದೆಯಾ ಅನ್ನೋ ಭಯ ಇತ್ತು ಅಂತಂದರೆ ಇಲ್ಲಿ ಬಂದಾಗ ಅವ್ರಿಗೆ ಒಂದು ಆ ಭಯ ಹೋಗಬೇಕು.
ಎಸ್
ಅದಕ್ಕೋಸ್ಕರ ಇಲ್ಲಿ ಅವರು ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಮಾಡಾದಮೇಲೆ ಸೂಪರ್ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಅವೈಲೇಬಲ್ ಇದ್ದಾರೆ. ಅದರ ಜೊತೆಗೆ ಡಿಟೆಕ್ಟ್ ಮಾಡೋಕ್ಕೆ ಅಡ್ವಾನ್ಸ್ಡ್ ಟೆಕ್ನಾಲಜಿ ಕೊಡ್ತಾ ಇದ್ದೀವಿ. ಅಥವಾ ಅವ್ರ ಮನಸ್ಸಲ್ಲಿ ಏನೋ ಒಂದು ಥಾಟ್ ಪ್ರೋಸೆಸ್ ಇರುತ್ತೆ, ಆಯಿತಾ?
ಎಸ್ ಹೌದು.
ಅದು ಚಿಂತೆ ಅನ್ನೋ ಹೇಳ್ತಾರಲ್ಲ, ಚಿತೆಗಿಂತ ದೊಡ್ಡದು ಚಿಂತೆ ಕಾರಣ.
ಹೌದು, ಯಾವುದು ಚಿಂತೆ.
ಸೊ ಆ ಥರ ಇದ್ದಾಗ ಇಲ್ಲಿ ಸ್ಪೆಸಿಫಿಕ್ ಆಗಿ ಕೌನ್ಸಿಲರ್ಸ್ ಇರ್ತಾರೆ. ಅವ್ರ ಜೊತೆ ಮಾತಾಡಿ ಅವ್ರದ್ದು ಏನೇ ಟೆನ್ಷನ್ ಇತ್ತಂತಂದರೆ ಅದನ್ನು ದೂರಪಡಿಸೋದಕ್ಕೆ ಇಲ್ಲಿ ಆ ಕೌನ್ಸಿಲರ್ಸು ಅವೈಲಬಲ್ ಇದ್ದಾರೆ. ಅದರ ಜೊತೆಗೆ ನ್ಯೂಟ್ರಿಷನಿಸ್ಟ್ನ ಕರೆದಿದ್ದೀವಿ. ಅಂದರೆ ನಾನೇನು ಊಟ ಮಾಡಬೇಕು, ಊಟದಿಂದ ನನಗೆ ಈ ರೋಗ ಬೆಳೆಯುತ್ತಾ ಅನ್ನೋ ಸುಮಾರು ಪ್ರಶ್ನೆಗಳು ಅವ್ರ ಮನಸ್ಸಲ್ಲಿರುತ್ತೆ.
ಹ್ಞೂ ಹೌದು ಸರ್,
ಸೊ ಅವರ ಪ್ರಶ್ನೆಗಳನ್ನ ನಾವು ಎಷ್ಟು ಮಟ್ಟಕ್ಕೆ ಅದನ್ನು ಉತ್ತರಿಸ್ಬೋದು, ಅವರ ಮನಸ್ಸಲ್ಲಿರೋ ಎಲ್ಲ ಈ ಶಂಕೆಗಳನ್ನ ಎಷ್ಟು ದೂರ ಮಾಡ್ಬೋದು, ಅವ್ರಿಗೆ ಧೈರ್ಯ ಕೊಡ್ಬೋದು ಅನ್ನೋದೇ ನಮ್ಮದು ಈ ಕ್ಯಾಂಪಲ್ಲಿ ಮುಖ್ಯ ಉದ್ದೇಶ ಇದೆ.
Perfect sir.
ಸರ್, ಅದೇ ರೀತಿ ಈಗ ಸಾಕಷ್ಟು ಒಂದು ವಯೋವೃದ್ಧ ಒಂದು ಸಹಜವಾಗಿ ಒಂದು ಏಜ್ ಆದರೆ ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ಗೆ ಒಂದು ನೋಡ್ತಾ ಇರ್ತೀವಿ, ಅವ್ರಿಗೆ ಯಾವುದೋ ಒಂದು ಮೊಣಕಾಲು ಉರಿ, ಮೊಣಕಾಲು ನೋವು, ನೀ ರಿಪ್ಲೇಸ್ಮೆಂಟ್ ಮಾಡಬೇಕು, ನಮ್ಗೆ ಅಷ್ಟೊಂದು ಲಕ್ಷ ಲಕ್ಷ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋರಿಗೆ ನೀವು ಅಭಯ ಹಸ್ತ ಆಗಿದ್ದೀರಾ. ಯಾಕಂದರೆ ಎಷ್ಟೋ ಜನ ನಮಗೆ ನೀ ರಿಪ್ಲೇಸ್ಮೆಂಟ್ ಆಗಲ್ಲ ಅಂತ ಅಲ್ಲೇ ಸ್ಟಾಪ್ ಆಗಿರೋರಿಗೆ ನಿಮ್ಮ ಒಂದು ಒಂದು ವೈದ್ಯಕೀಯ ಒಂದು ಕ್ಷೇತ್ರದಲ್ಲೇ ನೀವು ಸ್ಪೆಷಲಿಸ್ಟ್ ಆಗಿದ್ದೀರಾ, ಒಂದು ಆರ್ಥೋ ಒಂದು ಇದರಲ್ಲೇ. ಅಂಥವ್ರಿಗೆ ಯಾವ ರೀತಿ ನೀವು ಅಭಯ ಒಂದು ಮಾತುಗಳು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಪ್ರಶ್ನೆ. ನೋಡಿ, ಈಗ ಮಂಡಿ ನೋವು ಅನ್ನೋದು ನೀವು ಹೇಳ್ದಂಗೆ ನಮ್ಮ ಸಮಾಜದಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಕಾಣಿಸ್ಕೊಳ್ಳುತ್ತೆ. ಆದರೆ ಆ ಮಂಡಿ ನೋವಿಂದ ಆ ವ್ಯಕ್ತಿ ಮೇಲೆ, ಅವರ ಫ್ಯಾಮಿಲಿ ಮೇಲೆ ಅದರ ಇಂಪ್ಯಾಕ್ಟ್ ಏನಾಗುತ್ತೆ, ಸುಮಾರಾಗಿರುತ್ತೆ. ಏಕೆಂದರೆ ಯಾವುದೇ ಒಂದು ಫ್ಯಾಮಿಲಿಯಲ್ಲಿ ಆ ಆ ಮಹಿಳೆಗೆ ಮಂಡಿ ನೋವು ಬಂತು ಅಂತಂತಂದರೆ ಆ ಮಹಿಳೆ ಅಥವಾ ಆ ತಾಯಿ ಏನಿರ್ತಾರೆ ಅವರೇ ಆ ಫ್ಯಾಮಿಲಿಯ ನ್ಯೂಕ್ಲಿಯಸ್, ಅಂದರೆ ಅವರಿಂದಾನೇ ಅದು ಶಕ್ತಿ ಬರ್ತಾ ಇರುತ್ತೆ. ಸೊ ಅವ್ರಿಗೆ ಮಂಡಿ ನೋವಾಗಿ ಅವರು ತಮ್ಮ ಮಕ್ಕಳಿಗಾಗಲಿ ತಮ್ಮ ಮನೆಯವ್ರಿಗಾಗಲಿ ಏನು ಕೆಲಸಗಳನ್ನ ಮಾಡಿ ಆ್ಯಸ್ ಅ ಪಿಲ್ಲರ್ ಆಗಿ ನಿಂತ್ಕೊಂಡಿರ್ತಾರೆ, ಅದು ಮಾಡೋಕ್ಕಾಗಲಿಲ್ಲ ಅಂತಂದರೆ ಆ ಮಂಡಿ ನೋವಿಂದ, ಸಾಮಾನ್ಯವಾಗಿ ಮಂಡಿ ನೋವೇ ಅಂತಾನೆ ಹೇಳ್ತಾರೆ, ಆದರೆ ಇದು ಎಲ್ಲರ ಮೇಲೂ ಇಂಪ್ಯಾಕ್ಟ್ ಆಗುತ್ತೆ.
ಎಸ್, ಹೌದು ಸರ್.
ಸೊ ಆ ಇಂಪ್ಯಾಕ್ಟ್ನ ನಾವು ಅರ್ಥಕೊಂಡ್ರೆ ಆ ಮಂಡಿ ನೋವಿಗೆ ಸ್ವಲ್ಪ ಬೇರೆ ಕನ್ಸರ್ನ್ ಕೊಡ್ಬೋದು. ಈಗ ತಾವು ಒಂದು ಇಂಪಾರ್ಟೆಂಟ್ ಮಾತು ಹೇಳಿದ್ರಿ, ಈಗ ಮಂಡಿ ನೋವಿಗೆ ನೀ ರಿಪ್ಲೇಸ್ಮೆಂಟು ಸರ್ಜರಿ ಸುಮಾರು ಜನರು ಮಾಡ್ತಾ ಇದ್ದಾರೆ, ಒಳ್ಳೆ ಸಕ್ಸಸ್ಸು ಇದೆ, ಅದರಿಂದ ಒಳ್ಳೆ ಇಂಪ್ಯಾಕ್ಟು ಆಗುತ್ತೆ. ಆದರೆ ಎಷ್ಟೋ ಜನಕ್ಕೆ ಸರ್ಜರಿ ಬಗ್ಗೆ ಭಯನೂ ಇರುತ್ತೆ. ಕೆಲವು ಪೇಷಂಟ್ಗಳಿಗೆ ಸರ್ಜರಿ ಮಾಡೋಕ್ಕೆ ಆಗದೆ ಇರುವ ಸುಮಾರು ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೀವಿ. ಸೊ ಅಂಥ ಪೇಷಂಟ್ಗಳಿಗೆ ಈಗ ಏನು ಟ್ರೀಟ್ಮೆಂಟ್ ಆಪ್ಷನ್ ಇದೆ ಅಂತ ನೀವು ಕೇಳಿದ್ರೆ ಅದರಲ್ಲೂ ಜಾಗೃತೆ ಇಲ್ಲ. ಸೊ ಸುಮಾರು ಜನ ಏನು ಮಾಡ್ತಾರೆ, ಅಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಆದರೆ ಇದನ್ನ ನಾವು ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಆ್ಯಸ್ ಎ ಸ್ಟ್ರಕ್ಚರ್ಡ್ ಪ್ರೋಗ್ರಾಮ್, ಅಂದರೆ ಪೇಷಂಟ್ಗಳಿಗೆ ಫಸ್ಟು ಅದರ ಬಗ್ಗೆ ಅರಿವು ಮಾಡೋದು, ಆಯಿತಾ.
ಎಸ್,
ನೆಕ್ಸ್ಟ್ ಇದರಲ್ಲಿ ನಿಮ್ಮ ಪಾರ್ಟಿಸಿಪೇಷನ್ ಇತ್ತು ಅಂತಂದರೆ ಇದು ಟ್ರೀಟ್ಮೆಂಟ್ ಹೇಗೆ ಸಕ್ಸಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕೊಡ್ತೀವಿ.
ಖಂಡಿತ ಸರ್.
ನೆಕ್ಸ್ಟ್ ಬಂದು ನಿಮಗೆ ನೀ ರಿಪ್ಲೇಸ್ಮೆಂಟ್ ಮಾಡ್ಕೊಳಕ್ ಆಗಲಿಲ್ಲ ಅಂತಂದ್ರೂ ಅವ್ರಿಗೆ ಧೈರ್ಯ ಕೊಟ್ಟು ಅವರ ಮಂಡಿ ನೋವಿನ ಬೇರೆ ಬೇರೆ ಏನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ ಅದರ ಬಗ್ಗೆ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಸೊ ಇದರಲ್ಲಿ ಸುಮಾರು ಪಾಸಿಬಿಲಿಟೀಸ್ ಇದೆ. ಒಂದು ಅವರ ವೇಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಎಕ್ಸಸೈಸ್ ಪ್ರೋಗ್ರಾಮ್ ವಿತ್ ಫಿಸಿಯೋಥೆರಪಿಸ್ಟ್ ಇರ್ಬೋದು, ಅಥವಾ ಎಷ್ಟೋ ಜನರಿಗೆ ಸ್ಟ್ರೆಸ್ಸಿಂದಾನೇ ಮಂಡಿ ನೋವು ಜಾಸ್ತಿ ಆಗ್ತಾ ಇರುತ್ತೆ, ಫಿಸಿಕಲ್ ಇನ್ಆಕ್ಟಿವಿಟಿಯಿಂದ ಮಂಡಿ ನೋವು ಜಾಸ್ತಿ ಆಗ್ತಾ ಇರುತ್ತೆ, ಕ್ರಾನಿಕ್ ಪೇನ್ ಅನ್ನೋ ಕಂಡೀಷನ್ಸ್ ಇರುತ್ತೆ.
ಹ್ಞೂ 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 ಓಕೆ.
ಸೊ ಇದನ್ನೆಲ್ಲ ನಾವು ಅವರ ಜೊತೆ ಮಾತಾಡಿ ನಮ್ಮ ಕ್ವೆಶನೇರ್ಸ್ನ ಅವರು ಯಾವಾಗ ಓದ್ತಾರೆ ಆ ಪ್ರಶ್ನೆಗಳಿಗೆ ಉತ್ತರ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ ಒಂದು ಕಾಂಪ್ರಿಹೆನ್ಸಿವ್ ಅಸೆಸ್ಮೆಂಟ್ ಅನ್ನೋದನ್ನು ನಾವು ಇಲ್ಲಿ ಮಾಡ್ತೀವಿ.
ನಂತರ ಅವ್ರಿಗೆ ಬೇರೆ ಬೇರೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಇರ್ಬೋದು. ಇದರಲ್ಲಿ ಮೇನ್ ಮಂಡಿ ನೋವಿಗೆ ಪೇಯ್ನ್. ಅವ್ರು ಬರೋದು ನನಗೆ ನೋವಿದೆ ಅಂತ ಬಂದಿರುತ್ತೆ, ನನ್ನ ಮಂಡಿ ಮಡ್ಚಕ್ಕಾಗಲ್ಲ ಅಂತ ಯಾರೂ ಬರಲ್ಲ.
ಹೌದು, ಬರಲ್ಲ.
ಸೊ ಅವರ ನೋವಿಗೆ ನಾವು ಅದನ್ನು ಪರಿಹಾರ ಹುಡುಕಕ್ಕೆ ಶುರು ಮಾಡ್ತೀವಿ. ಇನ್ನೊಂದು ಏನು ಹೇಳ್ಬೇಕಂತಂತಂದರೆ, ಎಲ್ಲರದು ಮಂಡಿ ನೋವು ಇರೋದು ಬೇರೆ ಬೇರೆ ಕಾರಣಗಳಿಂದ ಬರುತ್ತೆ, ಬೇರೆ ಬೇರೆ ರೀತಿಯಾಗಿ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಎಲ್ಲ ಪೇಷಂಟ್ಗೂ ಒಂದೇ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಅಂತಂದರೆ ಅದರದ್ದು ಸಕ್ಸಸ್ ರೇಟು ಅಷ್ಟು ಬರಲ್ಲ. ಸೊ ಅದಕ್ಕೆ ಈಗಿರೋ ನಾವು ಸೈಂಟಿಫಿಕ್ ಎವಿಡೆನ್ಸ್ ನೋಡಿದಾಗ ಪ್ರಿಸಿಷನ್ ಆ್ಯಂಡ್ ಪರ್ಸ್ನಲೈಸ್ಡ್ ಮೆಡಿಸಿನ್ ಅನ್ನೋದ್ರ ಬಗ್ಗೆ ತುಂಬ ಫೋಕಸ್ ಇದೆ. ಸೊ ಅದನ್ನು ನಾವು ಇಲ್ಲಿ ಅಳವಡಿಸ್ಕೊಂಡು ಅದು ಟ್ರೀಟ್ಮೆಂಟ್ ಪಾತ್ವೇಸ್ನ ನಾವು ಡೆವಲಪ್ ಮಾಡ್ತಾ ಇದ್ದೀವಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.